ಸ್ವಾತಂತ್ರ್ಯ ಹೋರಾಟಗಾರರ ವೇಷ ಧರಿಸಿ ಬಂದ ವಿದ್ಯಾರ್ಥಿಗಳು ತಮ್ಮೂರಿಗೆ ಮದ್ಯದ ಅಂಗಡಿ ಬೇಡ ಎಂದು ಅಬಕಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಘಟನೆ ನಡೆಯಿತು. ಬೇಕಾದರೆ ಗ್ರಂಥಾಲಯ ಆರಂಭಿಸಿ ಎಂದು ಮನವಿ ಮಾಡಿದರು. ಸಿದ್ದಾಪುರದ ಹೊಸೂರಿನಲ್ಲಿ ಮದ್ಯದ ಅಂಗಡಿ ಬೇಡ ಎಂದು ಗಾಂಧೀಜಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ ಚೌಡಪ್ಪ ನಾಯಕ ವೇಷ ಧರಿಸಿ ಬಂದ ವಿದ್ಯಾರ್ಥಿಗಳು ಸೊರಬ ರಸ್ತೆಯಿಂದ ಹೊಸೂರಿಗೆ ಸ್ಥಳಾಂತರಗೊಂಡ ಮದ್ಯದ ಅಂಗಡಿ ಎದುರು ಅಬಕಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಅಬಕಾರಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಶನಿವಾರ ಹೊಸೂರು ಗ್ರಾಮಸ್ಥರು ಆಡಳಿತ ಸೌಧದ ಎದುರು ನಡೆಸಿದ್ದ ಪ್ರತಿಭಟನೆಯಲ್ಲಿ ಆಗ್ರಹ ಮಾಡಿದ್ದರು. ಮನವಿ ಪಡೆದ ಅಬಕಾರಿ ನಿರೀಕ್ಷಕ ವಿಶ್ವನಾಥ್ ಭಟ್, ನೀವು ಇಂದು ನೀಡಿದ ಮನವಿಯನ್ನ ಮೇಲಧಿಕಾರಿಗಳಿಗೆ ನೀಡುತ್ತೇವೆ, ಎರಡು ದಿನದಲ್ಲಿ ನಿಮಗೆ ಏನೆಂದು ತಿಳಿಸುತ್ತೇನೆ ಎಂದರು. ಸ್ಥಳೀಯ ಮುಖಂಡ ತೋಟಪ್ಪ ನಾಯ್ಕ್ ಮಾತನಾಡಿ, ಯಾವುದೇ ಕಾರಣಕ್ಕೂ ಹೊಸೂರಿನಲ್ಲಿ ಮದ್ಯದಂಗಡಿ ತೆರೆಯಲು ಬಿಡುವುದಿಲ್ಲ, ಕಾನೂನು ಹೋರಾಟ ನಡೆಸುತ್ತೇವೆ ಎಂದರು.
ನಮ್ಮ ಹೊಸೂರಲ್ಲಿ ಯಾವುದೇ ಕಾರಣಕ್ಕೂ ಹೆಂಡದ ಅಂಗಡಿ ಬೇಡ.
ಎಣ್ಣೆ ಅಂಗಡಿ ಬೇಡ.
ನಮ್ಮದು ಹೊಸೂರಿನ ಎಂಟ್ರೆನ್ಸ್ ಆಗುತ್ತೆ ಇದು, ಮತ್ತೆ ಮೇನ್ ರೋಡ್ ಇದು. ನಮ್ಮ ಹೊಸೂರಿನೆಲ್ಲ ಜನರು ಪೂರ್ತಿ ಮಕ್ಕಳು, ಶಾಲೆ ಮಕ್ಕಳು, ಹೆಂಗಸರು ಎಲ್ಲ ಓಡಾಡೋದು ಇದೇ ರಸ್ತೆಯಲ್ಲಿ. ಈಗಾಗಲೇ ಇಲ್ಲಿ ಆಕ್ಸಿಡೆಂಟ್ಗಳು ತುಂಬಾ ಆಗ್ತಿದೆ. ಮೇನ್ ರೋಡ್ ಆಗಿದ್ದಕ್ಕಾಗಿ ಇವರು ಮತ್ತೆ ಅವೈಜ್ಞಾನಿಕವಾಗಿ ಸರ್ಕಲ್ ಮಾಡಿದ್ದಕ್ಕಾಗಿ ಸೊರಬ ರಸ್ತೆಯಿಂದ ನೇರವಾಗಿ ಇಲ್ಲಿ ಬರೋದಕ್ಕಾಗಿ ಆಕ್ಸಿಡೆಂಟ್ಗಳು ತುಂಬಾ ಆಗ್ತಿದೆ. ಶಾಲೆ ಮಕ್ಕಳು ಇಲ್ಲಿ ಪ್ರಶಾಂತಿ ಶಾಲೆ ಪಕ್ಕದಲ್ಲೇ ಇದೆ. ಅಲ್ಲಿ ಪ್ರಶಾಂತಿ ಶಾಲೆ ಬೆಲ್ ಹೊಡೆದ್ರೆ ನಮ್ದು ಇಲ್ಲಿ ಕೇಳುತ್ತೆ. ಪ್ರಶಾಂತಿ ಶಾಲೆ ಬಿಲ್ಡಿಂಗ್ ಅದು ಬೆಲ್ ಹೊಡೆದ್ರೆ ಇಲ್ಲಿ ಕೇಳುತ್ತೆ. ಹಾಗಾಗಿ ಮತ್ತೆ ಶಾಲೆ ಮಕ್ಕಳು ನಮ್ಮ ಪಾಲಕರು ಇಲ್ಲಿ ಕರ್ಕೊಂಡ್ ಬರ್ಬೇಕಾರೆ ಅಪ್ಪ ಇದೆಂತ ಅಂಗಡಿ ಕೇಳ್ತಾರೆ. ನಾಳೆ ನಮ್ಮ ಪಾಲಕರು ಮಕ್ಕಳು ಕರ್ಕೊಂಡು ಅಪ್ಪ ಇದೆಂತ ಅಂಗಡಿ ಕೇಳ್ತಾರೆ, ಇದೆಂತ ಜ್ಯೂಸು ಅಂತಾರೆ. ನಾಳೆ ಪಾಲಕರಿದ್ದ ಮಕ್ಕಳು ಸೀದಾ ಎಣ್ಣೆ ಅಂಗಡಿ ಹೋಗ್ತಾರೆ, ಇದ್ಯಾವ್ದೋ ಜ್ಯೂಸ್ ಅಂತ ಕುಡಿಯೋಕೆ. ಮತ್ತೆ ಇಲ್ಲಿ ಕುಡಿದ್ರಿಂದ ಕುಡ್ಕೊಂಡು ಸುತ್ತಮುತ್ತ ಎಲ್ಲ ಕುಡಿದು ಹೆಣ್ಮಕ್ಳೆಲ್ಲ ಓಡಾಡೋ ಪರಿಸ್ಥಿತಿ ಇರೋದಿಲ್ಲ. ನಮ್ಮ ತಾಯಂದ್ರು ಓಡಾಡೋ ಪರಿಸ್ಥಿತಿ ಇರೋದಿಲ್ಲ. ಇದೇ ವೈನ್ ಶಾಪು ಸೊರಬ ರಸ್ತೆಯಲ್ಲಿ ಇತ್ತು ಸ್ವಲ್ಪ ಒಂದ್ ಎರಡು ಮೂರು ತಿಂಗಳ ಹಿಂದೆ. ಅಲ್ಲಿ ಅಲ್ಲಿ ಈ ಈ ವೈನ್ ಶಾಪ್ ಓನರ್ಗಳು ಏನ್ ಮಾಡ್ತಾರೆ, ಒಂದಿಷ್ಟು ಜನ ಗಟ್ಟಿ ಪ್ರಬಲ ಇರೋಂಥವ್ರನ್ನ ಮೇಯಿಸ್ತಾರೆ, ಎಣ್ಣೆ ಕುಡ್ಸ್ಕೊಂಡು ಎಣ್ಣೆ ಕುಡ್ಸ್ಕೊಂಡು ಮೇಯಿಸ್ತಾರೆ. ಅವರಿಗೆ ಎಣ್ಣೆ ಕುಡ್ಸೋದು ಊಟ ಕೂಡ ಮಾಡ್ತಿರ್ತಾರೆ. ಅವ್ರು ಯಾವಾಗ ಅವರು ದೈಹಿಕವಾಗಿ ವೀಕ್ ಆಗ್ತಾರೋ ಅವಾಗ ಅವ್ರನ್ನ ದಾರಿ ಬಿಡ್ತಾರೆ. ಅವ್ರು ಅವ್ರ ದುಡಿಯೋ ಪರಿಸ್ಥಿತಿಲಿ ಇರೋದಿಲ್ಲ. ಅವಾಗ ಅಕ್ಕಪಕ್ಕದಲ್ಲಿ ಯಾವ್ದಾರು ಅಂಗಡಿ ಇದೆಯಾ ಕಳ್ತನ ಮಾಡೋದು, ಯಾರು ಹೆಂಗಸ್ರು ಮಕ್ಳು ಹೋಗೋದಿಲ್ಲ, ಅವ್ರ ಚೈನಿಗೆ ಕುತ್ತಿಗೆ ಕೈ ಹಾಕೋದು, ಈ ಥರ ಮಾಡ್ತಾರೆ. ಒಂದ್ ಎರಡು ಮೂರು ತಿಂಗಳಲ್ಲಿ ನಮ್ಮ ಸಿದ್ದಾಪುರದಲ್ಲಿ ಒಬ್ರು ಗೀತಮ್ಮ ಅಂತ ಪಿಗ್ಮಿ ಮಾಡ್ಕೊಂಡು ಒಂಟಿ ಮೇಲೆ ಜೀವನ ನಡ್ಸ್ಕೊಂತಿದ್ರು. ಇಲ್ಲಿ ಇವ್ರು ವೈನ್ ಶಾಪಲ್ಲಿ ಸ್ವಲ್ಪ ದಿನ ಕಾಯಂ ಗಿರಾಕಿಗಳು ಇರ್ತಾರಲ್ಲ, ಅವ್ರು ಕುಡಿಯೋಕೆ ದುಡ್ಡಿಲ್ಲ ಅಂದ ತಕ್ಷಣ ಆ ಆ ಅಮ್ಮನ ಕುತ್ತಿಗೆ ಕೊಯ್ದು ಆ ಅಮ್ಮನ ಕಿವಿಲಿ ಮೂಗಲಿರೋದೆಲ್ಲ ಕಿತ್ಕೊಂಡು ದುಡ್ಡೆಲ್ಲ ಕಿತ್ಕೊಂಡು ಸಾವಾಗಿದೆ. ಅಂತ ಪರಿಸ್ಥಿತಿ ನಮ್ಮ ಹೊಸೂರಿಗೆ ಬೇಡ.
ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕರಿಗೆ ವಿದ್ಯಾರ್ಥಿಗಳು ಮನವಿ ಸಲ್ಲಿಸಿ, ಸಾರಾಯಿ ಅಂಗಡಿ ನಮ್ಮೂರಲ್ಲಿ ಬೇಡ, ಬೇಕಾದರೆ ಗ್ರಂಥಾಲಯ ತೆರೆಯಿರಿ ಎಂದು ಮನವಿ ಮಾಡಿದರು. ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.